ಗೂಡ್ಸ್ ವಾಹನ ಡಿಕ್ಕಿ, ಇಬ್ಬರು ಯುವ ಕಾರ್ಮಿಕರು ಸ್ಥಳದಲ್ಲೇ ದುರ್ಮರಣ. ಚಿಕ್ಕಬಳ್ಳಾಪುರ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬುಧವಾರ ಮುಂಜಾನೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಇಬ್ಬರು ಯುವ ಕಾರ್ಮಿಕರು ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡ ದಾರುಣ ಘಟನೆ ನಡೆದಿದೆ. ಮೃತರನ್ನು ಎಂ ಗುಂಡ್ಲಹಳ್ಳಿ ಗ್ರಾಮದ 30 ವರ್ಷದ ಕೃಷ್ಣಪ್ಪ ಮತ್ತು ಹಳೆ ಬುದ್ಧಿವಂತಹಳ್ಳಿ ಗ್ರಾಮದ ಪ್ರಕಾಶ್ 25 ವರ್ಷ ಎಂದು ಗುರುತಿಸಲಾಗಿದೆ. ಇಬ್ಬರು ಚಿಕ್ಕಬಳ್ಳಾಪುರದಲ್ಲಿನ ಟೈಟನ್ ಕಂಪನಿಯಲ್ಲಿ ಕಾರ್ಮಿಕರಾಗಿ ದುಡಿಯುತ್ತಿದ್ದರು ಎಂದು ತಿಳಿದುಬಂದಿದೆ. ಇನ್ನು ಪೋಶೆಟ್ಟಹಳ್ಳಿಯಿಂದ ಚಿಕ್ಕಬಳ್ಳಾಪುರದತ್ತ ಬೈಕ್ನಲ್ಲಿ ಕೆಲಸಕ್ಕೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಎದುರಿನಿಂದ ಬಂದ ಅತಿ ವೇಗದ 407 ಮಾದರಿಯ ಗೂಡ್ಸ್ ವಾಹನವು ನಿಯಂತ್ರಣ ತಪ್ಪಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಇನ್ನು ಡಿಕ್ಕಿಯ ತೀವ್ರತೆಗೆ ಬೈಕ್ ಸಂಪೂರ್ಣ ಜಖಂಗೊಂಡಿದ್ದು, ಸವಾರರಾದ ಕೃಷ್ಣಪ್ಪ ಮತ್ತು ಪ್ರಕಾಶ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅಪಘಾತದ ಮಾಹಿತಿ ತಿಳಿದ ಕೂಡಲೇ ಸ್ಥಳೀಯರು ಮತ್ತು ಗ್ರಾಮಾಂತರ ಠಾಣಾ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿ ಮೃತದೇಹಗಳನ್ನು ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿದ್ದಾರೆ. ಇನ್ನು ಘಟನೆ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ರವಿಕುಮಾರ್ ಅಂತ. ಬೆಳಗ್ಗೆ ನನ್ನ ತಮ್ಮ 5 ಗಂಟೆಯಲ್ಲಿ ಮನೆ ಬಿಟ್ಟು ಎಮ್ಮಗುಂಡ್ಲಹಳ್ಳಿಯಿಂದ ಟೈಟನ್ ಕಂಪ್ನಿಗೆ ಕೆಲಸಕ್ಕೆ ಹೋಗಕ್ಕೆ ಬರ್ತಿದ್ರು. ಮತ್ತು ಹಳೆ ಬುದ್ಮನಹಳ್ಳಿ ಒಬ್ಬ ಹುಡುಗ ಕೃಷ್ಣ ಅನ್ನೋ ಇಬ್ಬರೂ ಕೆಲಸಕ್ಕೆ ಹೋಗೋಕೆ ಡೈಲಿ ಬರ್ತಾಯಿದ್ರು. ಉಪಶೆಟ್ಟಹಳ್ಳಿ ಹತ್ರ ಟೆಂಪೋ ಬಂದು ಗುದ್ದಿದೆ. ಅಲ್ಲಿ ಇಬ್ಬರು ಸ್ಪಾಟ್ ಆಗಿದ್ದಾರೆ. ಒಂದು 3-4 ವರ್ಷದಿಂದ ಅವರು ಅಲ್ಲೇ ಕೆಲಸ ಮಾಡಿಕೊಂಡು ಅದೇ ಜೀವನ ಅದೇ ನಡೆಸ್ತಾ ಇದ್ದಿದ್ದು. ಈಗ ಕಂಪ್ನಿ ಕಡೆಯಿಂದ ಏನನ್ನ ಅವ್ರಿಗೆ ಪರಿಹಾರ ಕೊಡಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ.
ಕಂಪ್ಲೇಂಟ್ ಆಗಿದೆ?
ಕಂಪ್ಲೇಂಟ್ ಆಗಿದೆ ಸರ್.